Jagadguru Sacchidananda Bharati ಮಹಾಸ್ವಾಮಿಗಳವರು ಮಹಾತಪಸ್ವಿಗಳು, ಜ್ಞಾನಿಗಳು ಅಂತ ಪ್ರಸಿದ್ಧರಾಗ್ತಾರೆ. ಅವರು ಒಂದು ಸಮಯದಲ್ಲಿ ಮೈಸೂರು ಪ್ರಾಂತ್ಯಕ್ಕೆ ಹೋಗುವಾಗ ಅಲ್ಲಿನ ಆಗ ದಿವಾನರಾಗಿದ್ದವರು ಪೂರ್ಣಯ್ಯ. ಅವರು ದ್ವೈತಿಗಳು. ಪೂರ್ಣಯ್ಯ ಅವರಿಗೆ ಒಂದು ರೀತಿಯ ಅಸಹನೆ ಇರುತ್ತೆ. ಅದ್ವೈತಿಗಳನ್ನು ಕಂಡ್ರೆ, ಅದ್ವೈತಿಗಳ ಜಗದ್ಗುರುಗಳನ್ನು ಕಂಡ್ರೆ ಅಸಹನೆ ಇರುತ್ತೆ. ಆ ಪೂರ್ಣಯ್ಯನು ಗುರುಗಳನ್ನು ಹೇಗಾದರೂ ಒಂದರಲ್ಲಿ ಸಿಕ್ಕಾಕಿಸ್ಬಿಟ್ಟು ಸೋಲಿಸ್ಬಿಡ್ಬೇಕು ಅಂತ ಒಂದು ತನ್ನಲ್ಲೇ ಒಂದು ಯೋಚನೆಯನ್ನು ಮಾಡಿ ಗುರುಗಳನ್ನು ಒಂದು ಚರ್ಚಾಗೋಷ್ಠಿ, ಒಂದು ವಿದ್ವತ್ ಸದಸ್ಸಿಗೆ ಆಹ್ವಾನ ಮಾಡ್ತಾನೆ. ಅವತ್ತು ಗುರುಗಳು ಯಾರಲ್ಲಿಯೂ ಅವರು ವಿದ್ವತ್ ಸದಸ್ಯಗೆ ಆಹ್ವಾನ ಮಾಡಿದಾಗ ಇಲ್ಲ ಅಂತ ಹೇಳೋ ಅಂಥ ಕ್ರಮ ಇಲ್ಲ. ಕೆಲವೊಂದಷ್ಟೆಲ್ಲ ನಮ್ಮ ಮಠದ ಪಂಡಿತರೇ ಸಾಕು, ಗುರುಗಳವ್ರಿಗೂ ಹೋಗೋದೇ ಬೇಡ. ಈ ಒಂದು ದ್ವೈತಾದ್ವೈತದ ಒಂದು ಇದಕ್ಕೆಲ್ಲ ಗುರುಗಳವ್ರಿಗೂ ಹೋಗೋದೇ ಬೇಡ, ಮಠದ ಪಂಡಿತರೇ ಸಾಕು. ಅವ್ರಿಗೆ ಅರ್ಥ ಆಗೋದಿಲ್ಲ, ಹಾಗಾಗಿ ಸೋಲೊಪ್ಕೊಳ್ಳೋದಿಲ್ಲ ಅಷ್ಟೇ, ಇನ್ನೇನೂ ಇಲ್ಲ. ಹಾಗಾಗಿ ಅಥವಾ ಅರ್ಥ ಆಗಿದ್ರೂ ಈ ಒಂದು ಈಗೋ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾವು ಯಾಕೆ ಸೋಲ್ಬೇಕು ಅಂತ. ಏನೇ ಇರಲಿ, ಅವತ್ತಿನ ಸಂದರ್ಭದಲ್ಲಿ ಪೂರ್ಣಯ್ಯನ್ನು ಹೇಗಾದರೂ ಮಾಡಿ, ಅವ್ರಿಗೊಂದು ಅಭಿಧಾನ ಇತ್ತು, ಎಲ್ರಿಗೂ ಗೊತ್ತಿರಬಹುದು. ಮುಂಚೆ ಪೂರ್ಣಯ್ಯನಿಗೆ ಒಂದು ಹಿಂದೆ ಒಂದು ಇನ್ನೊಂದು ಪಿತೂರಿ ಪೂರ್ಣಯ್ಯ ಅಂತಲೇ ಹೆಸರು. ಈ ರೀತಿ ಕ್ಷಮೆ ಇರಲಿ. ಅವತ್ತು ವಾದವನ್ನು ಮಾಡಬೇಕು ಅಂತ ಗುರುಗಳನ್ನ ಪ್ರಾರ್ಥನೆ ಮಾಡಿದಾಗ ಗುರುಗಳು ಆಯಿತು ಅಂತ ಒಪ್ತಾರೆ. ತಮ್ಮ ಅನುಷ್ಠಾನಗಳನ್ನ ಮುಗಿಸಿ ವಾದಕ್ಕೆ ಒಂದು ವಿದ್ವತ್ ಗೋಷ್ಠಿಗೆ ಕೊಡ್ತಾರೆ. ಆದರೆ ಜಗದ್ಗುರುಗಳ ಒಂದು ಸ್ಥಾನವೇನೋ ಸಾಮಾನ್ಯ ಮನುಷ್ಯನಾದ ಒಂದು ಸ್ಥಾನ, ವಾದ ಗೋಷ್ಠಿ ನಡೆಯೋದಕ್ಕೆ. ಹಾಗಾಗಿ ಒಂದು ಪರದೆಯನ್ನು ಹಾಕಲಾಗುತ್ತೆ ಮಧ್ಯೆ. ಎದುರುಗ ಅಭಿಮುಖವಾಗಿ ಕುಳಿತು ವಾದ ಮಾಡೋದಕ್ಕೆ ಯಾರಿಗೂ ಯೋಗ್ಯತೆಯೂ ಇಲ್ಲ, ಅರ್ಹರೂ ಅಲ್ಲ. ಹಾಗಾಗಿ ಒಂದು ಪರದೆಯನ್ನು ಹಾಕಲಾಗುತ್ತೆ. ಪೂರ್ಣೆಯನ್ನು ಕುತೂಹಲಿಯಾಗಿ ಎಲ್ಲವನ್ನೂ ನೋಡ್ತಾ ಇದ್ದಾಗ ಒಂದು ದಿನ, ಒಂದು ಸಮಯದಲ್ಲಿ ಏರ್ಪಾಡಾದ ಮೇಲೆ ವಾದವು ಪ್ರಾರಂಭವಾಗಿ ವಿದ್ವತ್ ಗೋಷ್ಠಿಯು ಚರ್ಚೆಯು ಪ್ರಾರಂಭ ಆಗುತ್ತೆ. ಆಗ ಆ ಪರದೆಯಿಂದ ಸ್ತ್ರೀ ಧ್ವನಿ ಕೇಳಕ್ಕೆ ಶುರು ಆಗುತ್ತೆ ಇದ್ದಕ್ಕಿದ್ದ ಹಾಗೆ. ಪೂರ್ಣಯ್ಯನಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಏನಿದು ಸ್ತ್ರೀ ಧ್ವನಿ ಬರ್ತಾ ಇದೆಯಲ್ಲ, ಆ ಕಡೆ ಅವರೊಬ್ಬರೇ ಕೂತಿರೋದು ಗುರುಗಳು, ಸ್ತ್ರೀ ಧ್ವನಿ ಹೇಗೆ ಬಂತು ಅಂತ. ಪರದೆಯನ್ನು ಚೂರೇ ಚೂರು ಸರಿಸಿ ನೋಡ್ತಾನೆ. ಆಗ ಒಂದು ಸ್ತ್ರೀ ದೇವತಾ ಮೂರ್ತಿಯ ಸ್ವರೂಪ ಒಂದು ಕೂತಿರುತ್ತೆ, ಆಕೃತಿ ಕಾಣುತ್ತೆ. ಆ ಆಕೃತಿ ಇವ್ರು ನೋಡ್ತಿದ್ದ ಹಾಗೆ ಹೋಗಿ ಗುರುಗಳಲ್ಲಿ ಲೀನವಾಗುತ್ತೆ. ಶಾರದಾಂಬೆಯೇ ಕುಳಿತು ಗುರುಗಳು ಧ್ಯಾನ ಸ್ಥಿತಿಯಲ್ಲಿ ಕೂತಿರ್ತಾರೆ. ಆ ಶಾರದಾಂಬೆಯೇ ಕೂತು ವಾದವನ್ನ ಮುನ್ನಡೆಸ್ತಾ ಇರ್ತಾಳೆ.
ಆಗ ಅವನಿಗೆ ಪಶ್ಚಾತ್ತಾಪ ಆಗ್ಬಿಡುತ್ತೆ. ಎಂತಹ ಘೋರ ಒಂದು ತಪ್ಪನ್ನು ಎಸಗದೆ ನಾನು, ಎಂಥ ಜ್ಞಾನಿಗಳನ್ನು ನಾನು ಈ ರೀತಿಯಾಗಿ ಇಷ್ಟು ಕ್ಷುಲ್ಲಕವಾಗಿ ನಾನು ಯೋಚನೆ ಮಾಡಿಬಿಟ್ನಲ್ಲ ಅಂತ ಹೇಳಿ ಪಶ್ಚಾತ್ತಾಪವನ್ನು ಪಟ್ಟು ಗುರುಗಳ ಪಾದಕ್ಕೆ ಬಿದ್ದು ಕ್ಷಮಾಪಣೆ ಕೇಳ್ತಾನೆ. ಮುಂದೆ 38 ಪತ್ರಗಳನ್ನು ಗುರುಗಳಿಗೆ ಬರೀತಾನೆ. ಎಲ್ಲದರಲ್ಲೂ ತಮ್ಮ ವಿಧೇಯ ಶಿಷ್ಯ ಅಂತಾನೆ ಬರೀತಾನೆ. ಆದರೆ ಗುರುಗಳೇನು ಅವನನ್ನು ಅದ್ವೈತಿಯ ಕನ್ವರ್ಟ್ ಮಾಡೋದಿಲ್ಲ, ಅದು ನಮ್ಮಲ್ಲಿ ಇಲ್ವೇ ಇಲ್ಲ. ನೀವು ಯಾವ್ಯಾವ ಪರಂಪರೆಯಲ್ಲಿ ಇದ್ರೋ ಅದನ್ನೇ ಆಶ್ರಯಿಸಬೇಕು, ಅದನ್ನೇ ಮಾಡಬೇಕು, ಅದೇ ನಿಮಗೆ ಶ್ರೇಯಸ್ಕರ ಅಂತ. ಆ 38 ಪತ್ರಗಳಲ್ಲೂ ವಿಧೇಯ ಶಿಷ್ಯ, ತಮ್ಮ ಶಿಷ್ಯ ಅಂತಲೇ ಕರ್ಕೊಂಡು ಅವನು ಬರೀತಾನೆ. ಮತ್ತು ಆ ಕಾಲದಲ್ಲಿ ಮುಂದೆ ಬಂದಂತಹ ಈಸ್ಟ್ ಇಂಡಿಯಾ ಕಂಪನಿ ಗವರ್ನರ್ಗಳು ಸಹ ಶೃಂಗೇರಿ ಜಗದ್ಗುರುಗಳ ಒಂದು ಅತ್ಯುನ್ನತ ಸ್ಥಾನವನ್ನು ನೋಡಿ ಅದನ್ನು ಅವರು ಅರಿತುಕೊಂಡು ಅವರನ್ನು ಗೌರವಿಸ್ತಾರೆ. ತುಂಬ.